ನಮಸ್ಕಾರ ಸ್ನೇಹಿತರೆ, welcome back to Praveen's Kitchen. ಇವತ್ತು ನಾನು ನಮ್ಮ ಅಜ್ಜಿ ಹೇಳ್ಕೊಟ್ಟಿರುವಂಥ ರಸಂ ಪೌಡ್ರ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬಾ ಸಿಂಪಲ್ ಆಗಿರೋ ರೆಸಿಪಿ, ಏನು ಜಾಸ್ತಿ ಐಟಮ್ ಏನು ಬೇಡ, ಒಂದು ಐದಾರು ಐಟಮಲ್ಲಿ ರಸಂ ಪೌಡ್ರ್ ಆಗೋಗುತ್ತೆ. ತುಂಬ ದಿನಗಳ ತನಕನೂ ಇಟ್ಕೊಂಡು ಉಪಯೋಗಿಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ರಸಂ ಪೌಡ್ರಿಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಇನ್ನೂರು ಗ್ರಾಮಷ್ಟು ಒಣಮೆಣಸು, ಒಂದು ನೂರು ಗ್ರಾಮಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯ, ಒಂದೂವರೆ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಒಂದು ಎಂಟು ಹತ್ತು ಎಸಳು ಬೆಳ್ಳುಳ್ಳಿ. ಇಷ್ಟೇ ಸಿಂಪಲ್, ನಾಲ್ಕೈದು ಐಟಮಲ್ಲಿ ಆಗೋಗುತ್ತೆ ರಸಂ ಪೌಡ್ರು. ಈಗ ಮೆಣಸನ್ನು ಹುರ್ಕೊಳ್ಳೋಣ ಮೊದಲಿಗೆ. ನೀವು ಬೇಕಾದರೆ ಆಯಿಲ್ ಯೂಸ್ ಮಾಡ್ಬೋದು, ಆದರೆ ಆಯಿಲ್ ಯೂಸ್ ಮಾಡಿ ಹುರ್ಕೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ಟೈಮ್ ತನಕ ಇಟ್ಕೊಳ್ಳೋಕೆ ಬರಲ್ಲ. ಸೊ ಹಾಗಾಗಿ ಡ್ರೈಯೇ ಹುರ್ಕೊಂಡ್ರೆ ತುಂಬ ಒಳ್ಳೆಯದು, ತುಂಬ ಟೈಮ್ ತನಕ ಇಟ್ಕೋಬೋದು. ಕೆಳಗಡೆ ಇರುವಂಥ ಮೆಣಸು ಬೇಗ ಹುರ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಕೈಯಲ್ಲಿ ಸ್ವಲ್ಪ ಅವನ್ನೆಲ್ಲ ಮೇಲ್ಗಡೆ ಹಾಕ್ಕೊತಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ, ಬಿಸಿ ಇರುತ್ತೆ. ಈಗ ಇದನ್ನೊಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಐಟಮ್ ಜೀರಿಗೆ, ಒಂದೆರಡು ಸ್ಪೂನ್ ಹೇಳಿದ್ನಲ್ವ, ಎರಡು ಸ್ಪೂನ್ ಜೀರಿಗೆನ ಹುರ್ಕೊಳ್ಳೋಣ. ಇದು ಕೂಡ ಸ್ವಲ್ಪ ಕೆಂಪಾಗುವಷ್ಟು ಹುರ್ಕೊಂಡ್ರೆ ಆಯಿತು. ನೋಡಿ, ಈ ಕಲರ್ ಬಂದ ತಕ್ಷಣ ಇದಾಗಿದೆ. ಈಗ ಇದನ್ನು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಮೆಂತ್ಯ, ಮೆಂತ್ಯ ಕೂಡ ಅಷ್ಟೇ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಳೋಣ. ಇದೀಗ ಆಗಿದೆ. ಈ ಕಲರಿಗೆ ಬಂದ ತಕ್ಷಣ ಇದನ್ನು ಕೂಡ ಅದೇ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡೋಣ. ಇವಾಗ ಕರಿಬೇವು, ಕರಿಬೇವನ್ನು ಹುರ್ಕೊಳ್ಳೋಣ. ಕರಿಬೇವು ಸ್ವಲ್ಪ ಜಾಸ್ತಿ ಡ್ರೈ ಆಗಲಿ, ಯಾಕಂದರೆ ಪೌಡ್ರ್ ಮಾಡುವಾಗ ಕರಿಬೇವು ಹಸಿ ಇದ್ದರೆ ಚೆನ್ನಾಗಿ ಪೌಡ್ರ್ ಆಗಲ್ಲ. ಕರಿಬೇವು ಕೂಡ ಆಗಿದೆ, ಡ್ರೈ ಆಯಿತು. ಈಗ ಉದ್ದಿನಬೇಳೆ, ಉದ್ದಿನಬೇಳೆನೂ ಚೆನ್ನಾಗಿ ಹುರ್ಕೋಬೇಕು. ಇದು ಕೂಡ ಸ್ವಲ್ಪ ಕೆಂಪಾಗೋ ತನಕ ಹುರ್ಕೋಬೇಕು. ಇದೀಗ ಆಗಿದೆ. ಇದನ್ನು ಕೂಡ ಅದಕ್ಕೇ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಒಂದು ಹತ್ತು ನಿಮಿಷ ಇದು ಆರಲಿ. ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ.
ತಣಿಯೋಕ್ಕಿಂತ ಮುಂಚೆನೇ ಹಾಕಿದರೆ ಪೌಡರು ಒಂಥರ ಪೇಸ್ಟ್ ಥರ ಆಗಿಬಿಡುತ್ತೆ, ನೀಟಾಗಿ ಪೌಡ್ರ್ ಆಗಲ್ಲ. ಸೊ ಪೂರ್ತಿಯಾಗಿ ಆರಿದ ಮೇಲೇ ಪೌಡ್ರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದೆ, ಪೌಡ್ರ್ ಆಗಿದೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಿಜವಾಗ್ಲೂ ಇದ್ರ ಪರಿಮಳ ಅಂತೂ ಇಡೀ ಮನೆ ತುಂಬ ಹರಡ್ತಾ ಇದೆ, ತುಂಬ ಸಖತ್ತಾಗಿ ಪರಿಮಳ ಬರ್ತಾ ಇದೆ. ಇದಕ್ಕೀಗ ಬೆಳ್ಳುಳ್ಳಿನ ಜಜ್ಜಿ ಹಾಕಬೇಕು. ನ್ಯಾಚುರಲ್ ಪ್ರಿಸರ್ವೇಟಿವ್. ಆರಾಮಾಗಿ ಎರಡರಿಂದ ಮೂರು ತಿಂಗಳು ಇಟ್ಕೊಬೋದು ಇದನ್ನು, ಏನೂ ಆಗಲ್ಲ. ಬಟ್ ಒಂದೇ ಒಂದು ಕಂಡೀಷನ್, ಎಲ್ಲಿ ಕೂಡ ಇದಕ್ಕೆ ನೀರು ಬೀಳಬಾರ್ದು. ಮಿಕ್ಸಿ ಜಾರ್ ಇರ್ಬೋದು, ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಳುವಂಥ ಕಂಟೈನರ್ ಇರ್ಬೋದು, ಎಲ್ಲೂ ಕೂಡ ನೀರು ಇರಬಾರ್ದು, ನೀರಿನ ಅಂಶ ಅನ್ನೋದು ಇರಬಾರ್ದು. ಆವಾಗ ತುಂಬ ದಿನದ ತನಕ ನೀವು ಇದನ್ನು ಇಟ್ಕೋಬೋದು, ಆರಾಮಾಗಿ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ಘಮ ಘಮ ಅನ್ನೋ ಅಜ್ಜಿ ಕೈ ರುಚಿಯ ರಸಂ ಪೌಡರ್ ರೆಡಿಯಾಗಿದೆ. ಸೊ ಈ ರಸಂ ಪೌಡ್ರನ್ನ ಯೂಸ್ ಮಾಡ್ಕೊಂಡು ಹೇಗೆ ರಸಂ ಮಾಡೋದು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಒಂದು ಏರ್ ಟೈಟ್ ಜಾರ್ ತಗೊಳ್ಳಿ, ಅದರೊಳಗೆ ಎಲ್ಲ ರಸಂ ಪೌಡ್ರನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಕ್ಯಾಪ್ ಹಾಕಿಟ್ಕೊಂಡು ಬಿಡಿ. ನಿಮ್ಗೆ ಯಾವಾಗ ಬೇಕು ಆವಾಗ ರಸಂ ಮಾಡ್ಕೋಬೋದು. ನಮಸ್ಕಾರ, ಮತ್ತೆ ಸಿಗೋಣ.